ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ರಾಜ್ಯದ ಖಜಾನೆ ಖಾಲಿ ಖಾಲಿ, ನೇಕಾರ ಸಾಲ ಮನ್ನಾಕ್ಕೆ ಶಾಸಕ ನಡಹಳ್ಳಿ ಒತ್ತಾಯ. ಮುದ್ದೇಬಿಹಾಳ ರಾಜ್ಯದಲ್ಲಿ ಸಂಕಷ್ಟದಲ್ಲಿರುವ ನೇಕಾರರು ಮಾಡಿರುವ ಅಂದಾಜು ಹದಿನೈದು ನೂರು ಕೋಟಿ ರೂಪಾಯಿ ಸಾಲವನ್ನು ಮನ್ನಾ ಮಾಡುವಂತೆ ಸರ್ಕಾರದ ಮೇಲೆ ಒತ್ತಡ ಹೇರಲಾಗುವುದು ಎಂದು ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಪಟ್ಟಣದ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಮಂಗಳವಾರ ನೇಕಾರ ಒಕ್ಕೂಟ ತಾಲೂಕು ಘಟಕದ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ನೇಕಾರರ ದಿನಾಚರಣೆ ಹಾಗೂ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ಸಿಎಂ ಆಗುವ ಮುನ್ನ ಕುಮಾರಸ್ವಾಮಿ ತಮ್ಮ ಪ್ರಣಾಳಿಕೆಯಲ್ಲಿ ಅಧಿಕಾರಕ್ಕೆ ಬಂದರೆ ನೇಕಾರ ಸಾಲ ಮನ್ನಾ ಮಾಡುವುದಾಗಿ ಹೇಳಿದ್ದರು. ಆದರೆ ಇಂದು ರೈತರ ಸಾಲ ಮನ್ನಾ ಮಾಡುವುದಕ್ಕೆ ಹರಸಾಹಸ ಪಡುತ್ತಿದ್ದಾರೆ. ರೈತರ ಸಾಲ ಮನ್ನಾದ ಘೋಷಣೆ ಎರಡೂವರೆ ತಿಂಗಳಾದರೂ ಇಲ್ಲಿಯವರೆಗೆ ರೈತರಿಗೆ ಸಾಲ ಮನ್ನಾ ಸೌಲಭ್ಯ ಸಿಕ್ಕಿಲ್ಲ. ಈ ಸರ್ಕಾರದಿಂದ ಅಂಗನವಾಡಿ ಸಹಾಯಕರಿಗೆ ಮೂರು ತಿಂಗಳ ವೇತನ ನೀಡಲು ಆಗಿಲ್ಲ, ಖಜಾನೆ ಖಾಲಿಯಾಗಿದೆ ಎಂದು ಆರೋಪಿಸಿದರು. ನೇಕಾರಿಕೆ ಇಂದು ಅಳಿವಿನಂಚಿನಲ್ಲಿದೆ. ಇದನ್ನು ಮನಗಂಡಿರುವ ಪ್ರಧಾನಿ ನರೇಂದ್ರ ಮೋದಿ ಅವರು ನೇಕಾರ ಜನಾಂಗದ ಕಲೆ ಜೀವಂತವಾಗಿಡಲು ಪ್ರತಿ ವರ್ಷ ಆಗಸ್ಟ್ ಏಳರಂದು ರಾಷ್ಟ್ರೀಯ ನೇಕಾರ ದಿನಾಚರಣೆ ಘೋಷಣೆ ಮಾಡಿದೆ ಮಾಡಿದ್ದಾರೆ. ನೇಕಾರರು ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿ ಅಹಿಂಸಾ ಹೋರಾಟ ನಡೆಸಿ ಮಹಾತ್ಮ ಗಾಂಧೀಜಿಯವರ ಆಶಯಗಳನ್ನು ನಡೆಸಿಕೊಟ್ಟು ನಿಜವಾದ ಸೇನಾನಿಗಳಾಗಿ ಕೆಲಸ ಮಾಡಿದ್ದಾರೆ ಎಂದು ಹೇಳಿದರು.
ಮಹಾತ್ಮ ಗಾಂಧೀಜಿಯ ಹೋರಾಟ ಅಹಿಂಸಾತ್ಮಕವಾಗಿರ್ತಕ್ಕಂಥ ಹೋರಾಟ, ಹಿಂಸೆ ಇರಲಿಲ್ಲ. ಯುದ್ಧಗಳಿಗೆ ಸೈನಿಕರು ನುಗ್ತಕ್ಕಂಥದ್ದು, ಕತ್ತಿ ಹಿಡ್ಕೊಂಡು ಹೋರಾಟ ಮಾಡೋದು ಒಂದು ಕಡೆ. ಮಹಾತ್ಮ ಗಾಂಧೀಜಿಯವರ ಅಹಿಂಸಾವಾದಿ ದೇಶದ ಸ್ವಾತಂತ್ರ್ಯದ ನಿಜವಾದ ಸೇನಾನಿಗಳು ಯಾರು ಅಂತಂದ್ರೆ ಅದು ನೇಕಾರರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಕೃಷ್ಣೆ ಮತ್ತು ಮಲಪ್ರಭೆ, ಘಟಪ್ರಭೆ, ಭೀಮೆ, ತುಂಗಭದ್ರೆ ಈ ನದಿ ದಡದಲ್ಲಿರ್ತಕ್ಕಂಥ ಭೂಮಿನಲ್ಲಿ ಫಲವತ್ತಾದಂಥ ಹತ್ತಿಯನ್ನ ಜನ ಬೆಳೀತಿದ್ರು. ಆ ಹತ್ತಿಯಿಂದ ನೂಲನ್ನ ತಯಾರು ಮಾಡಿ ಅದರಿಂದ ಬಟ್ಟೆಗಳನ್ನು ತಯಾರು ಮಾಡ್ತಕ್ಕಂಥ ಗಿರಣಿಗಳು ಬಹಳಷ್ಟು ಎಲ್ಲಿ ಬಂದುವಪ್ಪ ಅಂತಂದ್ರೆ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಬಂದು, ಅದರಲ್ಲೂ ವಿಶೇಷವಾಗಿ ಅಖಂಡ ಬಿಜಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೇಕಾರರ ಸಮುದಾಯ ಇದ್ರು ಅಂತಕ್ಕಂಥದ್ದನ್ನು ನಾವು ನೋಡ್ತೇವೆ.
ಬಿಜೆಪಿ ಮಂಡಲ ಅಧ್ಯಕ್ಷ ಎಂಡಿ ಕುಮಾರ್, ಬಿಜೆಪಿ ಮಹಿಳಾ ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕಿ ಸುಮಂಗಲ ಕೋಟಿ ಮಾತನಾಡಿ, ನೇಕಾರ ಬಾಂಧವರು ಸಂಘಟಿತರಾಗಿ ರಾಜಕೀಯವಾಗಿ ಪ್ರಾಬಲ್ಯ ಸಾಧಿಸಬೇಕಿದೆ. ಮಕ್ಕಳಿಗೆ ಶಿಕ್ಷಣ ಕೊಡುವ ಕಾರ್ಯವನ್ನು ಸಮಾಜದ ಬಾಂಧವರು ಮಾಡಬೇಕು. ಒಗ್ಗಟ್ಟಿನಿಂದ ಯಾವುದೇ ಗುರಿ ಸಾಧಿಸಲು ಸಾಧ್ಯವಿದೆ ಎಂದು ಹೇಳಿದರು.
ಆದ ಕಾರಣದಿಂದ ಎಲ್ಲಿ ಅಡ್ಮಿಷನ್ ಮಾಡ್ಲಿಕ್ಕೆ ಹೋದ್ರು ಕೂಡ ನಾವು ಎಮ್ ಎಲ್ ಎ ಟಿಕೆಟ್ ಕೇಳಲಿಕ್ಕೆ ಸ್ವತಃ ನಾನೇ ಹೋಗಿದ್ದೆ. ಅವಾಗ ಅಂದ್ರೆ ನಿಮ್ಮ ನೇಕಾರ ಸಮುದಾಯ ಐತೆ ಅನ್ನೋದೇ ಜನರಿಗೆ ಗೊತ್ತಿಲ್ಲ. ಯಾವುದೇ ಮೊದಲು ಜ ಎಮ್ ಎಲ್ ಎ ಸೀಟ್ ಕೇಳಬೇಕಂದ್ರೆ ಏನು ಬೇಕು ಅಂತಂದ್ರೆ ನಿಮ್ಮ ಸಮುದಾಯ ಎಷ್ಟಿರಬೇಕು, ಜನಸಂಪರ್ಕ ಎಷ್ಟಿರಬೇಕು. ಈ ಸದ್ಯ ನಾವು ಆಲ್ರೆಡಿ ನಮ್ಮ ರಾಜ್ಯದಲ್ಲಿ ಎಂ ಪಿ ಸೀಟ್ ನಮ್ಮ ನೇಕಾರವ್ರಿಗೆ ಬೇಕು ಅಂತೇಳಿ ಎಲ್ಲ ಪಾಲಿಟಿಕ್ಸ್ ಜೊತೆ ಕಾಂಟ್ಯಾಕ್ಟ್ ಅದ.
ಎಂಬಿ ಗುಡುಗುಂಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ನೇಕಾರ ಸಮಾಜದ ಮುಖಂಡರಾದ ಶಂಕರಪ್ಪ ಗುಡ್ಡದ, ನಾಗಪ್ಪ ಮುದ್ದೇಬಿಹಾಳ್, ಶಿವಾನಂದ ಹೆಬ್ಬಾಳ್, ಈರಣ್ಣ ರಾಂಪುರ್, ಶಿವಣ್ಣ ಅಗ್ನಿ, ನೀಲ್ಕಂಠಪ್ಪ ಅಗ್ನಿ, ಸಿದ್ದರಾಯ ರುದ್ರಗಂಟಿ, ಚನ್ನಪ್ಪಗೌಡ ಪ್ಯಾಟಿಗೌಡರ್, ಸಂಗಣ್ಣ ಡಂಬಾಳ್, ಬಸಪ್ಪ ಹುಣಸಾಳ್, ಮುದ್ದಪ್ಪ ಸಿಂಹಾಸನ್ ಮತ್ತಿತರರು ಪಾಲ್ಗೊಂಡಿದ್ದರು. ಬಣದೇವಿ ಗೌಡರ್ ಹಾಗೂ ವಿಜಯಲಕ್ಷ್ಮಿ ಮುದ್ದೇಬಿಹಾಳ್ ಸ್ವಾಗತ ಗೀತೆ ಹಾಡಿದರು. ಒಕ್ಕೂಟದ ತಾಲೂಕಾಧ್ಯಕ್ಷ ಬಸವರಾಜ ಚಿತ್ತರಗಿ ಸ್ವಾಗತಿಸಿದರು. ಭಾಗ್ಯಶ್ರೀ ತೆಳಗಡೆ ವಚನ ಗಾಯನ ಮಾಡಿದರು. ಶಂಕರ ಹೆಬ್ಬಾಳ್ ವಂದಿಸಿದರು. ಕಾರ್ಯಕ್ರಮದಲ್ಲಿ ಮುದ್ದೇಬಿಹಾಳ, ಶಿರೋಳ, ನಾಲತ್ವಾಡ, ಬಾವೂರ, ಹಿರೇಮುರಾಳ, ಕಾಳಗಿ, ನಾಗಬೇನಾಳ, ವೀರೇಶ್ ನಗರ್, ಹಡಲ್ಗೇರಿ, ಬಳಗಾನೂರು, ಬಸರಕೋಡ್, ಡವಳಗಿ ಸೇರಿದಂತೆ ಹಲವು ಕಡೆಗಳಿಂದ ಆಗಮಿಸಿದ ನೇಕಾರ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು. ಇದೇ ವೇಳೆ ಶಾಸಕರಿಗೆ ಮನವಿ ಸಲ್ಲಿಸಿದ ನೇಕಾರ ಸಮಾಜದ ಬಾಂಧವರು, ನೇಕಾರ ಸಮಾಜಕ್ಕೆ ಮುದ್ದೇಬಿಹಾಳ ನಗರದಲ್ಲಿ ಸುಸಜ್ಜಿತ ಸಮುದಾಯ ಭವನ ನಿರ್ಮಿಸಲು ನಿವೇಶನ ಹಾಗೂ ಅವಶ್ಯಕ ಅನುದಾನ ನೀಡಬೇಕು, ಬಡವರಿಗೆ ಮನೆಗಳ ಮಂಜೂರಾತಿ, ಹಿರೇಮುರಾಳ ನೀಲಕಂಠೇಶ್ವರ ದೇವ ಸಮುದಾಯ ಭವನಕ್ಕೆ ಅನುದಾನ ಹಾಗೂ ಕೈಮಗ್ಗ ನೇಕಾರ ಸಮಸ್ಯೆ ಪರಿಹರಿಸುವಂತೆ ಮನವಿ ಪತ್ರ ಸಲ್ಲಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.